ಹಲೋ ನಮಸ್ತೆ ಎಲ್ಲರಿಗೂ ಕುದಿಯುವ ನೀರಿನಲ್ಲಿ ಈ ರೀತಿ ಚಮತ್ಕಾರ ಆಗುತ್ತೆ ಅಂದರೆ ನೀವು ನಂಬ್ತೀರಾ ಹೌದು ದೇವರ ಪೂಜೆಗೆ ನಾವು ಪೂಜೆ ಮಾಡಿದ ಮೇಲೆ ತಟ್ಟೆ ಆಗಿರ್ಬೋದು ಎಲ್ಲವೂ ಆಗಿರ್ಬೋದು ಕ್ಲೀನ್ ಮಾಡೋದೇ ಕಷ್ಟ ಅನ್ನೋ ಆಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ನೋಡಿ ಹಾಗಿದ್ರೆ ಬನ್ನಿ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಸೊ ಇಲ್ಲಿ ಫಸ್ಟು ವೀಕ್ಲಿ ಸತಿ ನಾವು ಮನೆ ದೇವ್ರ ಪೂಜೆ ಅಂತೇಳಿ ಮಾಡ್ತಾನೆ ಇರ್ತೀವಿ ಸೊ ಇವೆಲ್ಲ ದೇವ್ರ ಸಾಮಾನುಗಳನ್ನ ತೊಳಿಬೇಕಾದ್ರೆ ಹಿತ್ತಾಳೆ ಆಗಿರ್ಬೋದು ಯಾವುದೇ ದೇವ್ರ ಸಾಮಾನ ತೊಳಿಬೇಕಾರೆ ನಮಗೆ ತುಂಬ ಕಷ್ಟ ಏನಪ್ಪ ಅಂತಂದರೆ ನಾವು ಬೇರೆ ಯಾವುದೇ ತರ ಇದರಲ್ಲಿ ನಾವು ಯೂಸ್ ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಸೋಪ್ ಆಗಿರ್ಬೋದು ಅಥವಾ ಬೇರೆ ಏನೇ ಆಗಿರ್ಬೋದು ದೇವ್ರ ಸಾಮಾನಿಗೆ ಮುಟ್ಟೋ ಹಾಗಿಲ್ಲ ಸೊ ಅದಕ್ಕೆ ನಾನು ಇಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಇಷ್ಟು ಸ ಪುಡಿಗಳನ್ನ ತೋರಿಸ್ತಾ ಇದ್ದೀನಿ ದೇವರಿಗೆ ಅಂತೇಳಿ ಸಪ್ರೇಟ್ ಆಗಿರುವಂಥ ಸ್ಟೀಲಿನ ಪಾತ್ರೆ ಏನಿದೆ ಅದನ್ನು ತಗೊಳ್ಳಿ ಸೊ ಇಲ್ಲಿ ಒಂದು ಸ್ಟೀಲಿನ ಪಾತ್ರೆನ ತೊಗೊತಿದೀನಿ ನೀವು ಜರ್ಮನ್ ಆದರೂ ತೊಗೋಬೋದು ಸ್ಟೀಲ್ ಆದರೂ ತಗೋಬಹುದು ಸೊ ಇಲ್ಲಿ ನಾನು ದೇವರಿಗೆ ಅಂತೇಳಿ ಸಪ್ರೇಟ್ ಇಟ್ಟಿರೋದ್ರಿಂದ ಸ್ಟೀಲಿನ ಪಾತ್ರೆನೇ ತಗೊಂಡಿದ್ದೀನಿ ಇದಕ್ಕೆ ನಾನಿಲ್ಲಿ ಫಸ್ಟ್ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತಗೊಂಡಿದ್ದೀನಿ ಹಾಗೆ ನೆಕ್ಸ್ಟ್ ಮತ್ತು ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಇದಕ್ಕೆ ನಾವಿಲ್ಲಿ ಚಾದ ಪುಡಿನ ಹಾಕೊತಾ ಇದ್ದೀನಿ ಹೌದು ಚಾದ ಪುಡಿ ಏನಿದೆ ದೇವರ ಸಾಮಾನಲ್ಲಿ ಉಳಿದಿರುವಂಥ ಸಣ್ಣ ಸಣ್ಣ ಕಲೆಗಳೇನಿರುತ್ತೆ ಅದನ್ನೆಲ್ಲವನ್ನು ಎರಡೇ ನಿಮಿಷದಲ್ಲಿ ಕ್ಲೀನ್ ಮಾಡುತ್ತೆ ಅಷ್ಟು ಪವರ್ ಇದೆ ಚಹ ಪುಡಿದಲ್ಲಿ ಸೊ ಹಾಗಾಗಿ ಚಾದ ಪುಡಿನ ತೊಗೊಳ್ಳಿ ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರ ಅದನ್ನೇ ತಗೊಳ್ಳಿ ನೆಕ್ಸ್ಟ್ ಬಂದ್ಬಿಟ್ಟು ನಾನಿಲ್ಲಿ ಲೆಮನ್ನ ತೊಗೊಂಡಿದ್ದೀನಿ ಸೊ ಲಿಂಬೆ ಹಣ್ಣು ಏನಿದೆ ಅದನ್ನು ತಗೊಳ್ಳಿ ಲಿಂಬೆ ಹಣ್ಣು ಕೂಡ ಅಷ್ಟೇ ನಿಮಗೆ ಎಷ್ಟು ಅಷ್ಟು ಬೇಕಷ್ಟು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ನಾನಿಲ್ಲಿ ಒಂದು ಶಾಂಪೂನ ತೊಗೊತಾ ಇದ್ದೀನಿ ಮನೆಯಲ್ಲಿ ನೀವು ಯೂಸ್ ಮಾಡುವಂಥ ಯಾವುದಾದ್ರೂ ಶ್ಯಾಂಪು ಇದ್ದರೆ ತೊಗೊಳ್ಳಿ ಸೊ ನೋಡ್ತಾ ಇದ್ದೀರಲ್ಲ ಇಲ್ಲಿ ಒಂದು ಆಗುವಷ್ಟು ನಾನು ಐಟಮ್ಸ್ನ ಹಾಕಿದ್ದೀನಿ ಫಸ್ಟ್ ಬಂದುಬಿಟ್ಟು ಉಪ್ಪು ಸಣ್ಣ ಉಪ್ಪು ಹಾಕ್ಕೊಂಡಿದ್ದೀನಿ ಪುಡಿ ಉಪ್ಪೇನ ಹೇಳ್ತೀವಲ್ಲ ಸೊ ಅದನ್ನು ಹಾಕ್ಕೊಂಡಿದ್ದೀನಿ ಹಾಗೆ ಚಾದ ಪುಡಿನ ಹಾಕೊಂಡಿದ್ದೀನಿ ನೆಕ್ಸ್ಟ್ ಕ್ಲಿನಿಕ್ ಪ್ಲಸ್ ಶ್ಯಾಂಪೂನ ತೊಗೊಂಡಿದ್ದೀನಿ ಹಾಗೆ ಇದಕ್ಕೆ ಸ್ವಲ್ಪ ಅರ್ಧ ಹೋಳಾಗುವಷ್ಟು ಲಿಮೆಟ್ನ ತೊಗೊಂಡಿದ್ದೀನಿ ಇವೆಲ್ಲವನ್ನು ತೊಗೊಂಡ್ಬಿಟ್ಟು ಜಸ್ಟ್ ಗ್ಯಾಸ್ ಮೇಲೆ ಇಟ್ಟುಬಿಟ್ರೆ ಸಾಕು ಇದು ಒಂದು ಎರಡೇ ನಿಮಿಷ ಕುದ್ರೆ ಸಾಕು ನೀವು ಯಾರೂ ನಂಬೋದಿಲ್ಲ ಅಷ್ಟು ನೀಟಾಗಿ ಕ್ಲೀನ್ ಆಗ್ತವೆ ದೇವ್ರ ಸಾಮಾನುಗಳು ಹೌದು ಇದರಿಂದ ಇಷ್ಟೆಲ್ಲ ಪ್ರಯೋಜನ ಇದೆ ಅಂತ ನೀವು ಕೂಡ ಶಾಕ್ ಆಗ್ತೀರ ಏನು ಮಾಡೋದು ಬೇಡ ಉಜ್ಜೋದು ಬೇಡ ತಿಕ್ಕೋದು ಬೇಡ ಏನೇನು ಬೇಡ ಜಸ್ಟ್ ಇದನ್ನ ಈ ರೀತಿ ಕುದಿಸ್ಕೊಂಡ್ಬಿಟ್ರೆ ಸಾಕು ನಮ್ಮ ಎಷ್ಟೋ ಕೆಲಸಗಳೇನಿದಾವೆ ಕಮ್ಮಿ ಆಗಿಬಿಡುತ್ತೆ ಒಂದು ರೂಪಾಯಿ ಖರ್ಚು ಇರಲಾರ್ದೇನೆ ನಾವು ಇದನ್ನು ಮನೆಯಲ್ಲೇ ಮಾಡ್ಕೋಬೋದು ಸುಲಭವಾಗಿ ಮತ್ತು ನಿಮಗೆ ಟೈಮ್ ಕೂಡ ಸೇವ್ ಆಗಿ ನೀವು ಯಾವುದೋ ಒಂದು ಪುಡಿನ ತೊಗೊಂಡು ಕೆಮಿಕಲ್ನ ತೊಗೊಂಡು ದೇವ್ರ ಸಾಮಾನ ತೊಳೆದ್ರು ತೊಳೆದ್ರೂ ಕ್ಲೀನೇ ಆಗೋದಿಲ್ಲ ಅಥವಾ ಅಪ್ಪಿತಪ್ಪಿ ಕ್ಲೀನ್ ಆಯಿತು ಎಲ್ಲ ನೀಟಾಗಿದೆ ಅನ್ನೋ ಹಾಗಿದ್ರೆ ನಾವು ಒಂದು ವಾರ ಹದಿನೈದು ದಿನಗಟ್ಟಲೆ ಇಡ್ತೀವಿ ದೇವ್ರ ಸಾಮಾನುಗಳು ಹಾಗೆ ಅಂತಂದರೆ ಅವುಗಳೆಲ್ಲ ಕಲೆಗಳೆಲ್ಲ ಬೆಳೆದು ಸೊ ಹಾಗಾಗಿ ನೀವು ಈ ರೀತಿ ಒಂದೇ ಒಂದು ಸತಿ ಮಾಡಿ ನೋಡಿ ನೀವು ಕೂಡ ಶಾಕ್ ಆಗ್ತೀರಾ ಇಲ್ಲಿ ಕುದ್ದಿದೆ ಈಗ ಒಂದು ಐದೇ ನಿಮಿಷ ನೀರಿನಲ್ಲಿ ಕುದಿಸ್ಕೊಂಡಿದ್ದೀನಿ ಸೊ ಕುದಿಸ್ಕೊಂಡ್ಮೇಲೆ ಇವನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ ಇದಿಷ್ಟು ಎಲ್ಲ ಮೇಲೆ ನೆಕ್ಸ್ಟ್ ನಿಮಗೆ ಇನ್ನೊಂದು ಹೇಳ್ತೀನಿ ಇದರಲ್ಲಿ ಇನ್ನೂ ಒಂದು ಸ್ಮಾಲ್ ಟಿಪ್ಪಿದೆ ಏನಪ್ಪ ಅಂತಂದರೆ ನಿಮ್ಮ ಮನೆಯಲ್ಲಿ ಈ ಯೂಸ್ ಮಾಡುವಂಥ ಸಿಂಕ್ ಏನಿದೆ ಸೊ ಸಿಂಕು ಬ್ಲಾಕೇಜ್ ಆಗ್ತಾ ಇರುತ್ತೆ ಸೊ ಅಂಥ ಟೈಮ್ನಲ್ಲಿ ಬ್ಲಾಕೇಜ್ ಆಗಿರುವಂಥ ಸಿಂಕ್ ಏನಿದೆ ಅದಕ್ಕೆ ಈ ಕುದಿಯ ನೀರೇನಿದೆ ಅದನ್ನು ಹಾಕಿಬಿಡಿ ಸಾಕು ನೀಟಾಗಿ ಪೈಪ್ನಲ್ಲಿರುವಂಥ ಎಲ್ಲ ಹೊಲ್ಸ್ಗಳು ತಕ್ಕೊಂಡು ಹೋಗ್ಬಿಡುತ್ತೆ ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ ಈ ರೀತಿ ನಾನು ಇದ್ದೀನಲ್ಲ ಸಿಂಕ್ನಲ್ಲಿ ಇದೇ ರೀತಿ ಹಾಕಿ ಪೂರ ನಿಮ್ಮ ಸಿಂಕ್ ಏನಿದೆ ಬಿಸಿ ಬಿಸಿ ನೀರು ಹಾಕೋದ್ರಿಂದ ಏನಾದರೂ ಹೊಲ್ಸ್ ಕಟ್ಟಿ ಇಟ್ಟಿದ್ರೆ ಅದೆಲ್ಲವೂ ಕ್ಲೀನ್ ಆಗುತ್ತೆ ಹಾಗೆ ಈ ರೀತಿ ಒಂದು ಸ್ವಲ್ಪ ಹಾಕಿ ಕ್ಲೀನಾಗಿ ತೊಳ್ಕೊಂಡ್ಬಿಡಿ ಇಷ್ಟೇ ಮಾಡಿದರೆ ಸಾಕು ನಿಮ್ಮ ಸಿಂಕು ಕೂಡ ನೀಟಾಗಿರುತ್ತೆ ಹಾಗಿದ್ರೆ ಬನ್ನಿ ನಮ್ಮ ಈ ಟಿಪ್ಪನ್ನ ನಿಮಗೆ ತೋರಿಸ್ಕೊಟ್ಟಿದ್ದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಲೈಕನ್ನು ಕ್ಲಿಕ್ ಮಾಡಿ ಹಾಗೆ ನಾನು ನಿಮಗೆ ಅವಾಗೆ ತೋರಿಸಿದ್ನಲ್ವ ನಿಮಗೆ ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ ನಾನು ಅವಾಗ ಪೂಜೆ ಸಾಮಗ್ರಿಗಳೇನಿದ್ದಾವೆ ಅವನ್ನೆಲ್ಲ ಕುದಿಸ್ಕೊಂಡು ಇಟ್ಕೊತಾ ಇದ್ದೆ ಅಂತ ಹೇಳಿದ್ನಲ್ವ ಸೊ ಈ ರೀತಿ ನಾನು ಒಂದು ಸ್ಟೀಲ್ ಪಾತ್ರದಲ್ಲಿ ತೊಳ್ಕೊಂಡ್ಮೇಲೆ ಒಂದು ಒಂದು ಯಾವುದಾದ್ರೂ ಸ್ಕ್ರಬ್ ತಗೊಳ್ಳಿ ಅದಕ್ಕೆ ನಿಮಗೆ ಬೇಕಾದರೆ ಪುಡಿನ ಯೂಸ್ ಮಾಡ್ಕೋಬೋದು ಸೊ ನಾನಿಲ್ಲಿ ಪುಡಿ ಏನಿದೆ ಯಾವುದೇ ರೀತಿ ಪುಡಿ ತೊಗೊಂಡಿಲ್ಲ ಸೊ ಮನೆಯಲ್ಲಿ ಸ್ವಲ್ಪ ಸಬಿನ ಪುಡಿ ಇತ್ತು ಸೊ ಅದೇ ಸ್ವಲ್ಪ ಪುಡಿಯಿಂದ ಹಾಕಿದ್ದೀನಿ ಅಥವಾ ನಿಮಗೆ ಪುಡಿ ಬೇಕಾಗಿದ್ದರೆ ತಗೊಳ್ಳಿ ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಕೈಯಿಂದ ತಿಕ್ಕಿದ್ರು ಸಾಕು ಫ್ರೆಂಡ್ಸ್ ನಂಬೋದಿಲ್ಲ ಅಷ್ಟು ಇನ್ಸ್ಟೆಂಟ್ ರಿಸಲ್ಟ್ ಕೊಡ್ತಾಯಿದೆ ನೋಡಿ ಜಸ್ಟು ಇಲ್ಲಿ ಎಲ್ಲ ತುಂಬ ದಿನದಿದ್ದು ಏನಿಲ್ಲ ಅಂದರೂ ಒಂದು ಆರು ತಿಂಗಳಿಂದ ಹಾಗೇ ಕರೆ ಕಟ್ಟಿತ್ತು ತುಂಬ ಹಚ್ಚ ಹಸಿರು ಟೈಪ್ನಲ್ಲಿ ಆಮೇಲೆ ಎಣ್ಣೆ ಪೂಜೆ ಮಾಡಿದ ಮೇಲೆ ಎಣ್ಣೆ ಎಲ್ಲ ಜಿಡ್ಡಿ ಜಿಡ್ಡಿಯಾಗಿ ಕೂತಿರುತ್ತಲ್ವ ಸೊ ಈ ರೀತಿ ಎಣ್ಣೆ ಕೂಡ ಜಿಡ್ಡು ಜಿಡ್ಡಾಗಿ ಕೂತಾಗ ಅದು ಕೂಡ ಅಷ್ಟೇ ಜಸ್ಟ್ ನಿಮ್ಮ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಂಬೋದಿಲ್ಲ ನೀವು ಒಂದೇ ಒಂದು ಈ ರೀತಿ ಮಾಡಿದರೆ ಸಾಕು ಪೂರಾ ಕ್ಲೀನಾಗಿದೆ ಎಲ್ಲವೂ ಕ್ಲೀನಾಗಿದ್ದಾವೆ ಸೊ ನಾನು ಯಾವಾಗಲೂ ಇದೇ ರೀತಿ ಮಾಡೋದು ಇದನ್ನು ನೀವು ಬೇಕಾದ್ರೆ ವೀಕ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ರೆ ಒಂದು ಟೂ ಮಂತ್ಸಿಗೆ ಒನ್ ಟೈಮ್ ಆದರೂ ಮಾಡಿ ಪೂರ ಎಣ್ಣೆ ಜಿಡ್ಡಿ ಇತ್ತು ತಾಮ್ರಗಳಾಗಿರ್ಬೋದು ಹಿತ್ತಾಳೆದಾಗಿರ್ಬೋದು ಭಾಳ ಎಣ್ಣೆ ಜಿಡ್ಡಿತ್ತು ಅನ್ನೋ ಹಾಗಿದ್ರೆ ಈ ರೀತಿ ಮಾಡ್ಕೊಳ್ಳಿ ಶಾಂಪು ಬದಲು ನೀವು ಇಲ್ಲಿ ಡಿಟರ್ಜೆಂಟ್ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು ಸೊ ಇಲ್ಲಿ ನೋಡಿ ಎಣ್ಣೆ ಜಿಡ್ಡಿ ಎಲ್ಲ ಎಷ್ಟಿದೆ ನೋಡಿ ಇದನ್ನು ಒಂದೊಂದೇ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಜಸ್ಟ್ ಮುಟ್ಟಿದರೆ ಸಾಕು ಇದಕ್ಕೆ ನಾನು ಯಾವುದೇ ರೀತಿ ಒತ್ತುತ್ತಾ ಇಲ್ಲ ಜೋರಾಗಿ ಭಾರ ಹಾಕ್ತಾ ಇಲ್ಲ ಏನೂ ಮಾಡ್ತಾ ಇಲ್ಲ ಜಸ್ಟ್ ಮುಟ್ಟಿ ತೋರಿಸ್ತಾ ಇದ್ದೀನಿ ಮುಟ್ಟಿದ ತಕ್ಷಣವೇ ಹೊರಗೆ ಬರ್ತಾ ಇದೆ ಈ ರೀತಿ ಮಾಡಿಕೊಂಡ್ರೆ ಸಾಕು ನೀವು ಕೂಡ ಹದಿನೈದು ದಿನಕ್ಕೊಮ್ಮೆ ಆದರೂ ಮಾಡ್ಕೊಳ್ಳಿ ಇಲ್ಲ ಎರಡು ತಿಂಗಳಿಗೊಮ್ಮೆ ಆದರೂ ಮಾಡ್ಕೊಳ್ಳಿ ಒನ್ ಟೈಮ್ ಇದನ್ನು ನೀವು ಮಾಡಿದರೆ ಮಿನಿಮಮ್ ಇದು ಟೂ ಟು ತ್ರೀ ಮಂತ್ಸ್ತನ ಎಣ್ಣೆ ಜಿಡ್ ಆಗೋದಿಲ್ಲ ವೀಕ್ಲಿ ದೇವ್ರ ಪೂಜೆ ಮಾಡಬೇಕಾದ್ರೆ ಮನೆ ವಾರ ಆಗಿರ್ಬೋದು ಅಥವಾ ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ಈ ಟೈಮ್ನಲ್ಲೆಲ್ಲ ನೀವು ಪೂಜೆ ಮಾಡೋ ಹಾಗಿದ್ರೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು ಹಾಗೆ ನಿಮಗೆ ಕೈಯಿಂದ ತಿಕ್ಕೋಕೆ ಆಗಲ್ಲ ಮತ್ತು ನಾವು ದೇವರಿಗೆ ನಾವು ಬ್ರಷ್ಗಳನ್ನ ಯೂಸ್ ಮಾಡೋದಿಲ್ಲ ಅನ್ನೋರಿದ್ರೆ ಲಿಂಬೆಣ್ಣ ಏನು ಕಟ್ ಮಾಡಿ ಅದರಲ್ಲಿ ನಾವು ಕುದಿಸಿಟ್ಟಿದ್ವಲ್ಲ ಸೊ ಅದೇ ಲಿಂಬೆಣ್ಣ ತೊಗೊಳ್ಳಿ ಅದೇ ಲಿಂಬೆಣ್ಣ ತೊಗೊಂಡ್ಬಿಟ್ಟು ನೀಟಾಗಿ ಮಾಡೋದ್ರಿಂದ ಶೈನಿಂಗ್ ಕೂಡ ಚೆನ್ನಾಗಿ ಬರುತ್ತೆ ಅಷ್ಟೇ ಅಲ್ಲದೆ ನಿಮ್ಮ ಪಾಚಿ ಕಟ್ಟಿರುವಂಥ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ತಾಮ್ರದಾದರೂ ಅಷ್ಟೇ ಹಿತ್ತಾಳೆದಾದರೂ ಅಷ್ಟೇ ದೇವ್ರ ಸಾಮಾನ ನಾವು ಸಪ್ರೇಟಾಗಿಟ್ಟು ತೊಳಿಬೇಕಾಗುತ್ತೆ ನೀಟಾಗಿ ಕ್ಲೀನಾಗಿ ತೊಳಿಬೇಕಾಗುತ್ತೆ ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ಹಾಗೆ ಫಾಲೋ ಮಾಡಿ ಈ ಟಿಪ್ ನಿಮಗೆ ಆಗಿ ರಿಸಲ್ಟ್ ಕೊಟ್ಟಿದೆ ಅನ್ನೋ ಹಾಗಿದ್ರೆ ಕಮೆಂಟ್ ಬಂದು ಮಾಡೋದನ್ನು ಮಾತ್ರ ಮರಿಬೇಡಿ ಸೊ ನಾ ಇಲ್ಲಿ ತೋರಿಸಿರುವಂಥ ಪ್ರತಿಯೊಂದು ಕೂಡ ಶ್ರೀಮತಿಯರಿಗೆ ತುಂಬ ಉಪಯುಕ್ತ ಆಗುವಂತಹ ಟಿಪ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಯಾವುದೇ ರೀತಿಯಾದಂತಹ ಫೇಕ್ ಇಲ್ಲ ನಾನು ಕೂಡ ಇದನ್ನು ಟ್ರೈ ಮಾಡಿಬಿಟ್ಟೆ ನಿಮಗೆ ಈ ವಿಡಿಯೋನ ಹಾಕ್ತಾ ಇರೋದು ಸೊ ಇಲಿಗಳದ್ದಾಗಿರ್ಬೋದು ಅಥವಾ ಜಿರ್ಲೆಗಳದ್ದಾಗಿರ್ಬೋದು ಮನೆಯಲ್ಲಿ ನಾನು ಮಾಡುವಂಥ ಸಣ್ಣ ಪುಟ್ಟ ಟಿಪ್ಸ್ಗಳಾಗಿರ್ಬೋದು ಪ್ರತಿಯೊಂದು ಕೂಡ ಅಷ್ಟೇ ನಾನು ಟ್ರೈ ಮಾಡಿ ಅವುಗಳ ರಿಸಲ್ಟ್ ಬಂದ ಮೇಲೆ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು ಸೊ ಹಾಗಾಗಿ ಇದನ್ನು ನಂಬಿಬಿಟ್ಟು ನೀವು ಒಂದು ಮಾಡಿ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟೆ ಕೊಡುತ್ತೆ ಸೊ ಈ ರೀತಿ ಎಲ್ಲ ತಿಕ್ಕೊಂಡ ಮೇಲೆ ನೋಡಿ ನಾನು ಒಂದೇ ಸತಿ ನೀರಿನಲ್ಲಿ ತೊಳ್ಕೊತಾ ಇದ್ದೀನಿ ದೇವ್ರ ಸಾಮಾನು ಅಂದಮೇಲೆ ಸ್ವಲ್ಪ ಇಡಬೇಕು ಹಾಗಾಗಿ ನಾನು ನೀರನ್ನು ಒಂದು ಸತಿ ತೊಳೆದ ಮೇಲೆ ಇನ್ನೊಂದು ಸತಿ ಸಿಂಕ್ನಲ್ಲಿ ತೊಳೆದಿರೋ ರೀಸನ್ಗೆ ನಾನು ಮತ್ತೆ ಒಂದು ಸ್ಟೀಲ್ ಪಾತ್ರೆದಲ್ಲಿ ಹಾಕಿ ಇದ್ದೀನಿ ಸೊ ಈ ದೇವ್ರ ಸಾಮಾನಿಗೆ ನಾವು ಯಾವಾಗಲೂ ಇಡಬೇಕಾಗುತ್ತೆ ಹಾಗೆ ಭಾಳ ದಿನ ಬರಬೇಕಪ್ಪ ಏನಂತಾರೆ ಇದಕ್ಕೆ ಕರೆ ಕಟ್ಟಬಾರ್ದು ಜಾಸ್ತಿ ಹೊಲಸಾಗಬಾರ್ದು ಕಲೆಗಳೆ ಟೈಪ್ ಕಾಣಬಾರ್ದು ಅನ್ನೋ ಹಾಗಿದ್ರೆ ದೇವ್ರ ಸಾಮಾನ ಒಂದು ಸತಿ ನೀರಿನಲ್ಲಿ ತೊಳೆದ ಮೇಲೆ ನೀವು ದೇವರಿಗಂತ ಇಟ್ಟಿರ್ತೀರಲ್ಲ ಬಟ್ಟೆಗಳನ್ನ ಸೊ ಅದೇ ಬಟ್ಟೆನೆ ತಗೊಂಡು ನೀಟಾಗಿ ಒರೆಸ್ಕೊಳ್ಳಿ ಒಂದು ಕಾಟನ್ ಬಟ್ಟೆನೇ ಇಡಿ ದೇವ್ರ ಸಾಮಾನು ಯಾವುದೇ ಇರಲಿ ಎಲ್ಲವನ್ನು ನೀಟಾಗಿ ಒರೆಸ್ಬಿಟ್ಟು ಇಡೋದ್ರಿಂದ ಅದು ಸ್ವಲ್ಪ ಒಣವಣ ಆಗಬೇಕು ಒಣವಣ ಆದರೂ ಒಂದು ಹದಿನೈದರಿಂದ ಇಪ್ಪತ್ತು ದಿನ ತನಕ ಯಾವುದೇ ಥರ ಕಲೆಗಳು ಕೂಡೋದಿಲ್ಲ ಅಥವಾ ನೀವು ಹಾಗೆ ಬಿಟ್ಬಿಟ್ರೆ ನೆಕ್ಸ್ಟ್ ಡೇ ಅನ್ನೋದ್ರಲ್ಲೇ ಅವಕ್ಕೆ ಕಲೆಗಳು ಕೂಡೋಕೆ ಸ್ಟಾರ್ಟ್ ಆಗುತ್ತೆ ಅದರಲ್ಲೂ ಉಪ್ಪು ನೀರಿರುವಂಥ ಜಾಗದಲ್ಲಿ ಕಲೆಗಳು ಜಾಸ್ತಿ ಕೂಡುತ್ತೆ ಈ ವಿಡಿಯೋ într Thank you.